ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ರಾಜು ತಾಳಿಕೋಟೆಯವರು ನಮ್ಮನ್ನು ಅಗಲಿದ್ದಾರೆ. ಹೃದಯಾಘಾತದಿಂದ ಅವರು ಅಗಲಿರುವಂಥ ವಿಚಾರ ನಿಮಗೆ ಈಗಾಗಲೇ ಗೊತ್ತಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಇವರು ಎಚ್ಚೆತ್ಕೊಂಡಿದ್ರೆ, ಒಂದು ವೇಳೆ ಆ ಒಂದು ಜಾಗ್ರತೆಯನ್ನು ತೆಗೆದುಕೊಂಡಿದ್ರೆ ಬಹುಶಃ ಇವತ್ತು ನಮ್ಮೊಟ್ಟಿಗೆ ಇರ್ತಿದ್ರೇನೋ ಅನ್ನೋ ರೀತಿಯಲ್ಲಿ ಒಂದು ಪ್ರಶ್ನೆ ಕೂಡ ಕಾಡುತ್ತೆ. ಆ ಒಂದು ವಿಷಯದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಅದೇ ರೀತಿಯಾಗಿ ನೀವು ರಾಜು ತಾಳಿಕೋಟೆಯವರನ್ನು ಇಷ್ಟಪಡೋದಾದರೆ ಈ ಒಂದು ವಿಡಿಯೋಗೆ ಲೈಕ್ ಕೂಡ ಮಾಡಿ. ಸ್ನೇಹಿತರೆ, ಇನ್ನು ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ವಿಷಯಕ್ಕೆ ಬರೋದಾದರೆ ಅವರು ಸಾವಿಗೂ ಮುಂಚೆ ಏನು ನಡೆಯಿತು ಎಂಬುದನ್ನು ಒಂದಿಷ್ಟು ಗಮನಿಸಲೇಬೇಕಾಗಿರ್ತಕ್ಕಂಥದ್ದು. ಆ ಒಂದು ವಿಷಯವನ್ನು ಗಮನಿಸೋದಾಗಿದ್ದರೆ ಸ್ನೇಹಿತರೆ, ಬಿಗ್ ಬಾಸ್ ಖ್ಯಾತಿಯ ಶೈನ್ ಶೆಟ್ಟಿ ಅದೇ ರೀತಿಯಾಗಿ ರಾಜು ತಾಳಿಕೋಟೆಯವರು ಒಂದು ಸಿನಿಮಾದ ಶೂಟಿಂಗಲ್ಲಿ ಉಡುಪಿಯ ಜಿಲ್ಲೆಯಲ್ಲಿ ವಾಸ್ತವ್ಯವನ್ನು ಹೂಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಇವರಿಗೆ ಒಂದಿಷ್ಟು ಅನಾರೋಗ್ಯ ಕೂಡ ಕಾಡುತ್ತೆ. ಆ ಒಂದು ಸಂದರ್ಭದಲ್ಲಿ ಅನಾರೋಗ್ಯ ಕಾಡಿದ ತಕ್ಷಣ ಅಲ್ಲಿ ಪಕ್ಕದ ರೂಮಿನಲ್ಲಿಯೇ ಶೈನ್ ಶೆಟ್ಟಿ ಅವರು ಇರ್ತಾರೆ. ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಲ್ಲಿ ಅವರು ಮುಂದಾಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಈಗ ಒಂದಿಷ್ಟು ವಿಷಯಗಳು ಕೂಡ ನಮ್ಮ ಗಮನಕ್ಕೆ ಬರ್ತಾ ಇರುವಂಥದ್ದು. ಅವರನ್ನು ನಾನೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದೀನಿ. ರಂಗಭೂಮಿಯಲ್ಲಿ ಮಾಡಿದ ಸಾಧನೆಯಿಂದ ಚಲನಚಿತ್ರಕ್ಕೆ ಬಂದಿರತಕ್ಕಂಥ ವ್ಯಕ್ತಿಯವರು. ಮೂರು ದಿನಗಳ ಕಾಲ ಅವರೊಂದಿಗೆ ಕಾಲವನ್ನು ಕೂಡ ನಾನು ಕಳೆದಿದ್ದೀನಿ. ನಾಲ್ಕು ತಿಂಗಳ ಹಿಂದೆಯೇ ಬ್ಲಾಕೇಜ್ ಇರೋ ಬಗ್ಗೆ ವೈದ್ಯರು ಹೇಳಿದ್ರಂತೆ. ಸ್ಟಂಟ್ ಹಾಕುವ ಬಗ್ಗೆ ವೈದ್ಯರು ಕೂಡ ಸಲಹೆಯನ್ನು ಕೂಡ ನೀಡಿದ್ರಂತೆ. ಆದರೆ ಅವರು ಅದನ್ನು ಮಾಡಿಸಿಲ್ಲ. ಅವರೊಂದಿಗೆ ಕೆಲಸ ಮಾಡುವ ಅವಕಾಶ ಕೂಡ ಸಿಕ್ಕಿತ್ತು. ಮೂರು ದಿನ ಶೂಟಿಂಗ್ ಇತ್ತು. ಬೆಳಗ್ಗೆ ಬೇಗ ಶೂಟಿಂಗ್ಗೆ ಹೋಗಬೇಕು ಅನ್ನೋ ಒಂದು ಕಾರಣದಿಂದಾಗಿ ಬೇಗ ಮಲಗಿದ್ದೆವು. ನಾಳೆ ಲೇಟಾಗಿ ಬರುವುದಾಗಿ ಹೇಳಿದರು. ರಾತ್ರಿ ಹನ್ನೊಂದು ಐವತ್ತರ ಸುಮಾರಿನ ಆಸುಪಾಸಿನಲ್ಲಿ ಉಸಿರಾಟದ ಸಮಸ್ಯೆ ಆಗಿದೆ ಎಂಬುದನ್ನು ಟೀಮ್ಗೆ ಕರೆ ಮಾಡಿ ಹೇಳಿದರು. ಅವರ ರೂಮ್ ಪಕ್ಕದಲ್ಲೇ ನನ್ನ ರೂಮ್ ಇದ್ದ ಕಾರಣ ನಾನೇ ಬಂದು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದೆ. ಕಾರಲ್ಲಿ ಹೋಗುವಂತಹ ಸನ್ನಿವೇಶದಲ್ಲಿ ಅಥವಾ ಕಾರಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ನನ್ನೊಂದಿಗೆ ಮಾತನಾಡಿದ್ರು. ಬೇಗ ಆಸ್ಪತ್ರೆಗೆ ಹೋಗು, ನನ್ನನ್ನು ಉಳಿಸಿಕೊಡು ಎನ್ನುತ್ತಿದ್ರು ಅಂತ ಈ ಒಂದು ವ್ಯಕ್ತಿ ಹೇಳ್ತಾ ಇರುವಂತಹದ್ದು. ಕೇವಲ ಒಂಬತ್ತೇ ನಿಮಿಷದಲ್ಲಿ ಆಸ್ಪತ್ರೆಯನ್ನು ತಲುಪಿದ್ದೇನೆ, ಆದರೆ ಕೊನೆಯ ಮೂರು ನಿಮಿಷದಲ್ಲಿ ಮಾತನಾಡಲಿಲ್ಲ. ಕಿಡ್ನಿ ಮತ್ತು ಬ್ರೈನ್ಗೆ ಆಕ್ಸಿಜನ್ ಹಾಗೂ ರಕ್ತ ಸಂಚಾರ ಆಗುತ್ತಿರಲಿಲ್ಲ. ಪ್ರಥಮ ಚಿಕಿತ್ಸೆ ಪಡೆದು ಮಣಿಪಾಲ್ ಆಸ್ಪತ್ರೆಗೆ ಅಲ್ಲಿಂದ ಹೊರಟೆವು. ಆದರೆ ಇವರಿಗೆ ಈ ಮುಂಚೆ ಅಂದ್ರೆ ನಾಲ್ಕು ತಿಂಗಳ ಮುಂಚೆಯೂ ಕೂಡ ಈ ರೀತಿಯಾದಂತಹ ಸಮಸ್ಯೆ ಇತ್ತು. ಚಿಕಿತ್ಸೆಗೂ ಕೂಡ ವೈದ್ಯರು ಸಲಹೆಯನ್ನ ನೀಡಿದ್ರು. ಆದರೆ ಇವರು ಅದನ್ನ ನಿರ್ಲಕ್ಷ್ಯ ಮಾಡಿರುವ ಕಾರಣದಿಂದಾಗಿ ಇವತ್ತು ಅವರು ನಮ್ಮನ್ನ ಅಗಲಿರಬಹುದು ಅನ್ನೋ ರೀತಿಯಲ್ಲಿ ಶೈನ್ ಶೆಟ್ಟಿ ಅವರು ಹೇಳ್ತಾ ಇರುವಂತದ್ದು. ಸೊ ಇದೆಲ್ಲವೂ ಕೂಡ ಚರ್ಚೆ ಆಗ್ತಾ ಇರುವಂಥದ್ದು. ಆದರೆ ರಾಜು ತಾಳಿಕೋಟೆ ಅವರು ಒಂದಿಷ್ಟು ಅದರ ಬಗ್ಗೆ ಕೇರ್ ತೆಗೆದುಕೊಳ್ಬೇಕಿತ್ತು. ಅವರಿಗೆ ಅವರ ಆರೋಗ್ಯದ ಬಗ್ಗೆ ಅವರಿಗೆ ಈಗಾಗಲೇ ಗೊತ್ತಿರೋ ಕಾರಣದಿಂದಾಗಿ ಅವರ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇರುವಂತಹ ಒಂದಿಷ್ಟು ಮುನ್ಸೂಚನೆ ಕಂಡ ತಕ್ಷಣವೇ ಅದರ ಬಗ್ಗೆ ಎಚ್ಚೆತ್ತುಕೊಂಡಿದ್ರೆ ಬಹುಶಃ ಅವರು ಇವತ್ತು ನಮ್ಮೊಟ್ಟಿಗೆ ಇರ್ತಾ ಇದ್ರೇನೋ ಗೊತ್ತಿಲ್ಲ. ನಾಲ್ಕು ತಿಂಗಳ ಹಿಂದೆಯೇ ಬ್ಲಾಕೇಜ್ ಇರೋ ಬಗ್ಗೆ ಅವರಿಗೆ ವೈದ್ಯರು ಹೇಳಿರ್ತಾರೆ. ಆದರೂ ಕೂಡ ಅವರು ಅದರ ಬಗ್ಗೆ ಒಂದಿಷ್ಟು ಕೇರ್ ತಗೊಂಡಿರೋದಿಲ್ಲ, ಅದನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ರು ಅನ್ನೋ ರೀತಿಯಲ್ಲಿ ಮೇಲ್ನೋಟಕ್ಕೆ ಕಾಣಿಸುವಂಥದ್ದು. ಆ ಕಾರಣದಿಂದಾಗಿ ಅಲ್ಲಿ ಒಂದಿಷ್ಟು ಅವರಿಗೆ ಮೈನಸ್, ಆ ಒಂದು ಪಾಯಿಂಟ್ಸ್ಗಳೇ ಮೈನಸ್ ಆಗ್ಬಿಡ್ತಾ ಈ ರೀತಿಯಾದಂಥ ಒಂದು ಸಮಸ್ಯೆಯನ್ನು ಎದುರಿಸುವಂಥ ಸಂದರ್ಭ ಎದುರಾದಾಗ ಆ ಒಂದು ಸಮಸ್ಯೆಯನ್ನು ಎದುರಿಸೋಕ್ಕಾಗದೇನೆ ಕೊನೆ ಉಸಿರನ್ನು ಎಳೆದ್ಬಿಟ್ರ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇರುವಂಥದ್ದು. ಈ ಹಿಂದೆಯೂ ಕೂಡ ಅವರಿಗೆ ಹೃದಯಾಘಾತಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಸಮಸ್ಯೆ ಆಗಿರುತ್ತೆ. ಆದರೆ ಅದರ ಬಗ್ಗೆ ಅಷ್ಟೊಂದು ಕೇರ್ ತೆಗೆದುಕೊಂಡಿರಲ್ಲ, ಅದಕ್ಕೆ ಶಸ್ತ್ರಚಿಕಿತ್ಸೆಗೆ ಮುಂದಾಗಿರೋದಿಲ್ಲ. ಆ ಒಂದು ಕಾರಣದಿಂದಾಗಿ ಇವತ್ತು ಈ ರೀತಿಯಾದಂಥ ಒಂದು ದೊಡ್ಡ ಸಮಸ್ಯೆ ಎದುರಾಗಿಬಿಡ್ತು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ಒಂದು ಮಾಹಿತಿನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.